ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the channel. ಈ ವಿಡಿಯೋದಲ್ಲಿ ಹೈಯರ್ ಬ್ರ್ಯಾಂಡ್ನ split A C air conditioner ಬಗ್ಗೆ ತಿಳಿಸ್ಕೊಡ್ತೀವಿ. ಸೊ ಅಂದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದಿರತಕ್ಕಂಥ ಹೈಯರ್ ಬ್ರ್ಯಾಂಡ್ನ ಎ ಸಿಯಲ್ಲಿ ಏನೆಲ್ಲ ಫೀಚರ್ಸ್ ಇದೆ, ಟೆಕ್ನಾಲಜಿ ಇದೆ ಅಂತ ತಿಳಿಸ್ಕೊಡೋಕ್ಕೆ ನಮ್ಮ ಜೊತೆ Kempegowda ಅವರು ಇದ್ದಾರೆ. Hi sir.
Hi.
ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ.
ನಮಸ್ತೆ. ಸೊ ಈಗ ಆಲ್ರೆಡಿ ಬೇಸಿಗೆ ಕಾಲ ಶುರುವಾಗಿದೆ. ಸೊ ಆಲ್ರೆಡಿ ನೋಡ್ತಾ ಇರ್ಬೋದು, ಔಟ್ಸೈಡ್ ವೆದರು ನಿಮಗೆ ತುಂಬ ಹೀಟು ಮತ್ತು ಟೆಂಪ್ರೇಚರ್ ಹೈ ಹೈ ಆಗ್ತಾಯಿದೆ. ಸೊ ನಾನು ಇವಾಗ ಬಂದು haier two thousand twenty five ಮಾಡಲ್ಸಲ್ಲಿ ಏನೇನು ಫೀಚರ್ ಬರುತ್ತೆ, ಏನೇನು ಟೆಕ್ನಾಲಜಿ ಬಂದಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೈಯರಲ್ಲಿ ಬಂದು ನಿಮಗೆ ಮೊದಲು ಸ್ಟಾರ್ಟಿಂಗ್ ಬಂದು ಕೆಪಾಸಿಟಿ ವೈಸ್ ಹೋಗೋಣ. ಸೊ ಹೈಯರಲ್ಲಿ ಬಂದು ಸ್ಟಾರ್ಟಿಂಗ್ ಬಂದು ನಿಮಗೆ ಒನ್ ಟನ್ನಿಂದ ಸ್ಟಾರ್ಟ್ ಆಗುತ್ತೆ. ಒನ್ ಟನ್ ಬರುತ್ತೆ, ಹಾಗೆ one point five ton, two ton, ಹಾಗೆ ಮತ್ತು ನಿಮಗೆ ಇನ್ನೊಂದು ಟೂ ಪಾಯಿಂಟ್ ಫೈವ್ ಟನ್ನು ಸಿಗುತ್ತೆ. ಅದೇ ರೀತಿ ಇನ್ನೊಂದು ಟವರ್ ಎ ಸಿ ಅಂತ ಕೂಡ ನಿಮಗೆ ಅವೈಲಬಿಲಿಟಿ ಇರುತ್ತೆ. ಸೊ ಒನ್ ಟನ್ನಲ್ಲಿ ಬಂದು ಒನ್ ತ್ರೀ ಸ್ಟಾರ್ ಅವೈಲಬಿಲಿಟಿ ಬರುತ್ತೆ ಮತ್ತು ಫೈವ್ ಸ್ಟಾರ್ ಅಂತ ಅವೈಲಬಿಲಿಟಿ ಸಿಗುತ್ತೆ. ಒನ್ ಪಾಯಿಂಟ್ ಫೈವ್ ಟನ್ನಲ್ಲಿ ಬಂದು ತ್ರೀ ಸ್ಟಾರು ಮತ್ತು ಫೈವ್ ಸ್ಟಾರು. ಹಾಗೆ ನೆಕ್ಸ್ಟ್ ವರ್ಷ ನೆಕ್ಸ್ಟ್ ಹೋಗ್ತೀವಿ ಅಂದರೆ ಒನ್ ಪಾಯಿಂಟ್ ಸಿಕ್ಸ್ ಟನ್ ಅಂತ ಕೂಡ ಅವೈಲಬಿಲಿಟಿ ಇದೆ. ಟೂ ಟನ್ ಟೂ ಟನ್ನಲ್ಲಿ ಬಂದು ತ್ರೀ ಸ್ಟಾರ್ ಅವೈಲಬಿಲಿಟಿ ಇದೆ. ಹಾಗೆ ರೀತಿ ಟವರ್ ಎ ಸಿಗೆ ಹೋಗ್ತೀವಿ ಅಂದ್ರೆ ಕೂಡ ಅವೈಲಬಿಲಿಟಿ ಇದೆ. ಅದು ನಿಮಗೆ ತ್ರೀ ಸ್ಟಾರ್ ಅವೈಲಬಿಲಿಟಿ ಸಿಗು ಕೂಡ ಸಿಗುತ್ತೆ. ಸೊ ಹೈಯರಲ್ಲಿ ನೆಕ್ಸ್ಟ್ ಹೋಗ್ತೀವಿ ಅಂತಂದರೆ, ಟೆಕ್ನಾಲಜಿ ವೈಸ್ ಹೋಗ್ತೀವಿ ಅಂತಂದರೆ ನಿಮಗೆ ಸೊ ಎಲ್ಲ ಬಂದು ನಿಮಗೆ ಒನ್ ಟನ್ ತ್ರೀ ಸ್ಟಾರಿಂದ ಹಿಡಿದು ನಿಮಗೆ ಟಾಪ್ ಎಂಡು ಏನು ಮಾಡಲ್ಸ್ ಇದೆ ಎಲ್ಲ ಬಂದು ವಿತ್ ಇನ್ವರ್ಟರ್ ಸೀರೀಸೇ ಕೂಡ ಇನ್ವರ್ಟರ್ ಸೀರೀಸೇ ಬರುತ್ತೆ. ಸೊ ಇದರಲ್ಲಿ ಏನಂದರೆ ಸ್ಪೆಷಲ್ ಏನಂದರೆ ಡಿ ಸಿ ಇನ್ವರ್ಟರ್ ಅಂತ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಸೊ ಡಿ ಸಿ ಇನ್ವರ್ಟರ್ ಅಂತಂದರೆ ನಿಮಗೆ ಇಂಡೋರು ಮತ್ತು ಔಟ್ಡೋರು, ಅಂದರೆ ಔಟ್ಡೋರ್ ಕಂಪ್ರೆಸರ್ ಏನಿದೆ ಎರಡೂ ಕೂಡ ನಿಮಗೆ ಡಿ ಸಿ ರನ್ ಆಗೋದ್ರಿಂದ ನಿಮಗೆ ಪವರ್ ಸೇವಿಂಗ್ ಜಾಸ್ತಿ ಆಗುತ್ತೆ. ಸೊ ನೆಕ್ಸ್ಟ್ ಬಂದು ಇದರಲ್ಲಿ ಸೂಪರ್ ಸೋನಿಕ್ ಟೆಕ್ನಾಲಜಿ ಅಂತ ಯೂಸ್ ಮಾಡಿದ್ದಾರೆ. ಸೂಪರ್ ಸೋನಿಕ್ ಕೂಲಿಂಗ್ ಟೆಕ್ನಾಲಜಿ ಅಂತ ಯೂಸ್ ಮಾಡಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. So super sonic cooling technology ಅಂತಂದರೆ, ಸೊ ನೀವೇನಾದ್ರು ಔಟ್ಸೈಡ್ ಹೋಗಿರ್ತೀರಾ, ಸೊ ಇನ್ಸೈಡ್ ಬಂದಾಗ, ಮನೆ ಒಳಗೆ ಬಂದಾಗ ಏನಾಗುತ್ತೆ, ಸೊ ಹಾಟ್ ವೆದರ್ಗೆ ಏನಾಗುತ್ತೆ, ನಿಮ್ಗೆ ಇನ್ಸ್ಟಂಟ್ ಕೂಲಿಂಗ್ ಬೇಕಾಗುತ್ತೆ. ಸೊ ಈ ಮೋಡ್ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ರಿಮೋಟಲ್ಲಿ ಆಪ್ಷನ್ ಇರುತ್ತೆ. ಸೊ ಆ ಮೋಡ್ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಸೊ ಇನ್ಸ್ಟೆಂಟಾಗಿ ವಿತಿನ್ ಟೆನ್ ಸೆಕೆಂಡಲ್ಲಿ ನಿಮಗೆ ಕೂಲಿಂಗ್ ಪಾಸ್ ಆಗುತ್ತೆ, ಕೂಲಿಂಗ್ ಕಂಫರ್ಟಬಲ್ ಸಿಗುತ್ತೆ. ಸೊ ನೆಕ್ಸ್ಟ್ ಹೋಗ್ತೀವಿ ಅಂತಂದರೆ ಫ್ರಾಸ್ಟ್ ಸೆಲ್ಫ್ ಕ್ಲೀನ್ ಟೆಕ್ನಾಲಜಿ ಅಂತ ಯೂಸ್ ಮಾಡಿದ್ದಾರೆ. So frost self clean technology ಅಂತಂದರೆ, ಸೊ ನೀವು ಯಾವುದೇ ಒಂದು ಎ ಸಿ ತೊಗೊಂಡ್ರೆ ನಿಮಗೆ ಇಂಡೋರಲ್ಲಿ ಏನಾಗುತ್ತೆ, ಮ್ಯಾನ್ಯುವಲ್ ಫಿಲ್ಟರ್ ಅಂತ ಒಂದು ಬರುತ್ತೆ. ಸೊ ಇಂಥ ಒಂದು ಮ್ಯಾನ್ಯುವಲ್ ಫಿಲ್ಟರ್ ಏನಾಗುತ್ತೆ, ನೀವೇ ನೀವು ರಿಮೂವ್ ಮಾಡಿ ವೆಟ್ ಆ್ಯಂಡ್ ಡ್ರೈ ಸರ್ವಿಸ್ ಮಾಡ್ಕೊಬೋದು. ಅದೇ ಬಂದು ಇನ್ಸೈಡ್ ಎವಾಪರೇಟರ್ ಸೆಕ್ಷನ್ ಅಂತ ಏನು ಕರೀತಾರಲ್ಲ, ಸೊ ಔಟ್ಸೈಡಿಂದ ಕಂಪ್ರೆಸರಿಂದ ಏನು ಕೂಲಿಂಗ್ ಪಾಸ್ ಆಗುತ್ತೆ, so dust article dust article ಎಲ್ಲ ಬಂದು ನಿಮಗೆ ಎವಾಪರೇಟರ್ ಸೆಕ್ಷನಲ್ಲಿ ನಿಮಗೆ ಕಲೆಕ್ಟ್ ಆಗಿರುತ್ತೆ. ಸೊ ಇದನ್ನು ನೀವು ಮ್ಯಾನ್ಯುವಲ್ ಆಗಿ ಯಾವುದೇ ರೀತಿ ಕ್ಲೀನ್ ಮಾಡೋಕ್ಕಾಗಲ್ಲ. ಸೊ ಇದನ್ನು ನೀವು ಕ್ಲೀನ್ ಮಾಡಬೇಕು ಅಂದರೆ ನೀವು ಬ್ರ್ಯಾಂಡ್ ಲಾಗಿನ್ ಮಾಡಬೇಕು, ಕಂಪ್ಲೇ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು, ಟೆಕ್ನಿಷಿಯನ್ ಬಂದು ನಿಮಗೆ ಇದು ಇಂಡೋರ್ ರಿಮೂವ್ ಮಾಡಿ ವೆಟ್ ಆ್ಯಂಡ್ ಡ್ರೈ ಸರ್ವಿಸ್ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ಏನು ಫ್ರಾಸ್ಟ್ ಸೆಲ್ಫ್ ಕ್ಲೀನ್ ಟೆಕ್ನಾಲಜಿ ಯಾವ ಥರ ವರ್ಕ್ ಆಗುತ್ತೆ ಅಂತಂದರೆ, ಸೊ ಈ ಮೋಡ್ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ, ಎವಾಪರೇಟರ್ ಬಂದು ಕಂಪ್ಲೀಟ್ ನಿಮಗೆ ಫ್ರೀಸ್ ಆಗುತ್ತೆ. ಸೊ ಫ್ರೀಸ್ ಆಗಿ ನಿಮಗೆ ಸೊ ಅದರಲ್ಲಿ ಏನು ಡಸ್ಟ್ ಆರ್ಟಿಕಲ್ಸು ಅಲರ್ಜಿ ಎಲ್ಲ ಏನಿರುತ್ತಲ್ಲ ಅಬ್ಸರ್ವ್ ಮಾಡಿಕೊಂಡು ಫ್ರಾಸ್ಟ್ ಫ್ರೀ ಆಗಿ ನಿಮಗೆ ಡ್ರೈನೇಜ್ ಪೈಪ್ ಮುಖಾಂತರ ನಿಮಗೆ ಔಟ್ ಸೈಡ್ ಹೋಗುತ್ತೆ.
ಸೊ ಇದು ಬಂದು ನಿಮಗೆ twenty minutes twenty one minutes program ಆಗಿರುತ್ತೆ. ಸೊ ಇದನ್ನು ನೀವು ಎವ್ರಿ ಡೇ ಯೂಸ್ ಮಾಡ್ಬೋದು, ಎವ್ರಿ ವೀಕು, ಎವ್ರಿ ಮಂತ್, ನಿಮ್ಗೆ ಯಾವಾಗ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಸೊ ಇದರಿಂದ ಬೆನಿಫಿಟ್ ಏನು ಅಂತಂದರೆ ನಿಮಗೆ ಮೇಂಟೆನೆನ್ಸ್ ಕಮ್ಮಿ ಆಗುತ್ತೆ, ಪ್ಲಸ್ ನಿಮಗೆ ಎವ್ರಿ ಟೈಮ್ ನಿಮಗೆ ಫ್ರೆಶ್ ಏರ್ ನಿಮಗೆ ಪಾಸ್ ಮಾಡುತ್ತೆ. ನೆಕ್ಸ್ಟ್ ಹೋಗ್ತೀವಿ ಅಂತಂದರೆ ನಿಮಗೆ ಟ್ರಿಪಲ್ ಇನ್ವರ್ಟರ್ ಟೆಕ್ನಾಲಜಿ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಕೆಲವೊಂದು ಬ್ರ್ಯಾಂಡಲ್ಲಿ ನೀವು ನೋಡಿರ್ಬೋದು, ಡ್ಯೂಯಲ್ ಇನ್ವರ್ಟರ್ ಟೆಕ್ನಾಲಜಿ ಅಂತ ಬರುತ್ತೆ. ಸೊ ನೆಕ್ಸ್ಟ್ ವರ್ಷನ್ ಬಂದು ಟ್ರಿಪಲ್ ಇನ್ವರ್ಟರ್ ಟೆಕ್ನಾಲಜಿ ಅಂತ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಟ್ರಿಪಲ್ ಇನ್ವರ್ಟರ್ ಟೆಕ್ನಾಲಜಿ ಯಾವ ಥರ ವರ್ಕ್ ಆಗುತ್ತೆ ಅಂದರೆ ಇನ್ಸೈಡ್ ಟೆಂಪ್ರೇಚರು ಮತ್ತು ಔಟ್ಸೈಡ್ ಟೆಂಪ್ರೇಚರು ಸೊ ಏನಿದೆಯಲ್ಲ ನಿಮಗೆ ಕನ್ಸಿಡರ್ ಮಾಡಿ ನಿಮಗೆ ಕೂಲಿಂಗ್ನ ಪಾಸ್ ಮಾಡುತ್ತೆ, ಪ್ರೊವೈಡ್ ಮಾಡುತ್ತೆ. ಸೊ ಅದೇ ರೀತಿ ಇನ್ನೊಂದು ಏನಂತಂದರೆ ಪಿ ಸಿ ಬಿ ಬೋರ್ಡ್ ಏನು ಕೊಟ್ಟಿರ್ತಾರಲ್ಲ, ಪಿ ಸಿ ಬಿ ಬೋರ್ಡಲ್ಲಿ ಓವರ್ ಫ್ಲಕ್ಚುಯೇಷನನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಇದು ಟ್ರಿಪಲ್ ಇನ್ವರ್ಟರ್ ಟೆಕ್ನಾಲಜಿ ಇಂಟ್ರೊಡ್ಯೂಸ್ ಬರುತ್ತೆ. ಈ ಟೆಕ್ನಾಲಜಿಯಿಂದ ಏನಂದರೆ ಅಪ್ ಟು ಸಿಕ್ಸ್ಟಿ ಫೈವ್ ಪರ್ಸೆಂಟ್ವರೆಗೂ ನಿಮಗೆ ಎನರ್ಜಿ ಸೇವ್ ಆಗುತ್ತೆ. ಸೊ ನೆಕ್ಸ್ಟ್ ಹೋಗ್ತೀವಿ ಅಂದರೆ twenty meter long air flow ಅಂತ ಇದೆ. ಸೊ ಈ ಟೆಕ್ನಾಲಜಿ ಬಂದು ನಿಮಗೆ ಸೆಲೆಕ್ಟೆಡ್ ಮಾಡಲಿ ಮಾತ್ರ ಬರುತ್ತೆ, ಎಲ್ಲ ಮಾಡಲಿ ಬರಲ್ಲ. So selected model one point six ton ಏನಿದೆಯಲ್ಲ ಆ ಕೆಪಾಸಿಟಿಲಿ ಇರ್ತಕ್ಕಂಥ ಎ ಸಿಗೆ ಮಾತ್ರ ನಿಮಗೆ ಇದು ವರ್ಕ್ ಆಗುತ್ತೆ. ಸೊ ಇದರಿಂದ ಏನಂದರೆ up to two hundred square feet, ಈಗ ನಾರ್ಮಲಾಗಿ ಒನ್ ಪಾಯಿಂಟ್ ಫೈವ್ ಟನ್ ಅಂತಂದರೆ ಒನ್ ಸೆವೆಂಟಿ ಸ್ಕ್ವೇರ್ ಫೀಟ್ವರೆಗೂ ಯೂಸ್ ಮಾಡ್ಬೋದು ಅಷ್ಟೇ. ಬಟ್ ಇದು ಒನ್ ಪಾಯಿಂಟ್ ಸಿಕ್ಸ್ ಟನ್ ಇರೋ ಎ ಸಿ ಬಂದು up to two hundred square ಫೀಟ್ವರೆಗೂ ನೀವು ಯೂಸ್ ಮಾಡ್ಬೋದು. ಸೊ ಟ್ವೆಂಟಿ ಮೀಟರ್ವರೆಗೂ ಏರ್ ಫ್ಲೋ ಆಗುತ್ತೆ. ಸೊ ನೆಕ್ಸ್ಟ್ ಹೋಗ್ತೀವಿ ಅಂದರೆ ಸೆವೆನ್ ಇನ್ ಒನ್ ಕನ್ವರ್ಟಬಲ್ ಅಂತ ಆಪ್ಷನ್ ಬರುತ್ತೆ. ಸೆವೆನ್ ಇನ್ ಒನ್ ಕನ್ವರ್ಟಬಲ್ ಅಂದರೆ ಯಾವ ಥರ ಅಂದರೆ ಫಾರ್ಟಿ ಪರ್ಸೆಂಟ್ ಒಂದು ಬರುತ್ತೆ, sixty percent, eighty percent, hundred percent, hundred and ten percent. So ಈ ಥರ ಕನ್ವರ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಹೋಗ್ತಿದ್ರೆ ನಾರ್ಮಲ್ ಒಂದು ನಾರ್ಮಲ್ ಮೋಡ್ ಒಂದು ಬರುತ್ತೆ, plus super sonic cooling technology ಅಂತ ಏನು ಯೂಸ್ ಮಾಡಿದ್ರೆ ಅದಕ್ಕೊಂದು ಕನ್ವರ್ಟಬಲ್ ಮೋಡ್ ಬರುತ್ತೆ. ಸೊ ಹಾಗಾಗಿ seven in one convertible mode ಈ ಎ ಸಿಲಿ ಬರುತ್ತೆ. ಸೊ ನೀವು ಟಾ ಒನ್ ಟನ್ನಿಂದ ಹಿಡಿದು ನೀವು ಟೂ ಟನ್ವರೆಗೂ ನಿಮಗೆ seven in one convertible option ಸಿಗುತ್ತೆ ನಿಮಗೆ. ಸೊ ಈ ಒಂದು ಎ ಸಿನಲ್ಲಿ ಸಿಕ್ಸ್ಟಿ ಡಿಗ್ರಿ ಎಕ್ಸ್ಟ್ರೀಮ್ ಟೆಂಪ್ರೇಚರ್ ಇದ್ದರೂ ಕೂಡ ನಿಮಗೆ ಎ ಸಿ ನಿಮಗೆ ಕೂಲಿಂಗ್ನ ಪಾಸ್ ಮಾಡುತ್ತೆ. ಸೊ ಯಾವುದೇ ರೀತಿ ಸ್ವಿಚ್ ಆಫ್ ಆಗಲ್ಲ, ಯಾವುದೇ ರೀತಿ ಕಟ್ ಆಫ್ ಆಗಲ್ಲ. ಸೊ ಅದು ಬಿಟ್ಟರೆ next hyper P C B board ಅಂತ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಸೊ ಏನಂತಂದರೆ ನಿಮಗೆ ಪವರ್ ಫ್ಲಕ್ಚುಯೇಷನ್ ಕಂಟ್ರೋಲರ್ ಬಂದು ನಿಮಗೆ ಫೈವ್ ಫಿಫ್ಟಿ ವ್ಯಾಟ್ಸ್ವರೆಗೂ ನಿಮಗೆ ಫ್ಲಕ್ಚುಯೇಷನ್ ಕಂಟ್ರೋಲರ್ ಯೂಸ್ ಮಾಡಿರ್ತಾರೆ. ಸೊ ಏನೋ ಪಿ ಸಿ ಬಿ ಬೋರ್ಡಲ್ಲಿ ಏನಿರ್ತಾರೆ, ನಾರ್ಮಲಾಗಿ ಬಂದು five lay five five layer ಇರುತ್ತೆ, ಬಟ್ ಇದರಲ್ಲಿ ಬಂದು ಸೆವೆನ್ ಲೇಯರ್ ಯೂಸ್ ಮಾಡಿದ್ದಾರೆ. ಸೊ ಅದೇ ರೀತಿ ನಿಮಗೆ ಪಿ ಸಿ ಬಿ ಬೋರ್ಡಲ್ಲಿ ಏನಂತಂದರೆ ಎಫ್ ಆರ್ ಕೋಟಿಂಗ್ ಅಂತ ಒಂದು ಕೋಟಿಂಗ್ ಇರುತ್ತೆ. ಯಾವುದೇ ರೀತಿ ನಿಮಗೆ ಡಸ್ಟ್, ಇದು ಮಳೆ ಗಾಳಿ ಏನೇ ಬಂದರೂ ನಿಮಗೆ ಪಿ ಸಿ ಬಿ ಬೋರ್ಡ್ ಯಾವುದೇ ರೀತಿ ನಿಮಗೆ ಸ್ಟೇಷನ್ ಆಗೋದಲ್ಲಿ ಆಗಲ್ಲ. ನೆಕ್ಸ್ಟ್ ಹೋಗ್ತೀವಿ ಅಂದರೆ ಹೈಯರ್ ಏರ್ ಕಂಡೀಷನರಲ್ಲಿ ನಿಮಗೆ ಫೈವ್ ಸ್ಟಾರು ಒನ್ ಟನ್ನು ಮತ್ತು one point six ton five star ಏನಿದೆಯಲ್ಲ, ಸೊ ಇದರಲ್ಲಿ ಮಾತ್ರ ನಿಮಗೆ ವೈಫೈ ಅವೈಲಬಿಲಿಟಿ ಇರುತ್ತೆ. ಸೊ ವೈಫೈ ಕಂಟ್ರೋಲ್ ನಿಮಗೆ ಏನಂದರೆ ಮನೇಲಿ ವೈಫೈ ಕನೆಕ್ಷನ್ ಇತ್ತು ಅಂತಂದರೆ ಸೊ ನೀವು ಎಲ್ಲಿಂದಾನು ಬೇಕಾದ್ರೂ ನೀವು ಆಪ್ರೇಟ್ ಮಾಡ್ಕೊಬೋದು. ಕೂಲಿಂಗ್ ಟೆಂಪ್ರೇಚರ್ ಎಲ್ಲ ನೀವು ಅದರಲ್ಲೇ ಸೆಟ್ ಮಾಡ್ಕೊಬೋದು. ವಿತ್ ವಾಯ್ಸ್ ಕಂಟ್ರೋಲ್ ಕೂಡ ಬರುತ್ತೆ ನಿಮಗೆ. ಪ್ಲಸ್ ಏನಂತಂದರೆ ಎನರ್ಜಿ ಮ್ಯಾನೇಜ್ ಕೂಡ ನೀವು ಮೊಬೈಲಲ್ಲಿ ನಿಮಗೆ ಶೋ ಆಗುತ್ತೆ. ಅದನ್ನು ನೀವು ನೋಡ್ಕೊಬೋದು. ಇದರಲ್ಲಿ ವಾರಂಟಿ ಹೋಗ್ತೀವಿ ಅಂತಂದರೆ ಫೈವ್ ಇಯರ್ಸ್ ಬಂದು ನಿಮಗೆ ಕಂಪ್ರೆಸಿವ್ ವಾರಂಟಿ ಕೊಟ್ಟಿರ್ತಾರೆ, ಟ್ವೆಲ್ ಇಯರ್ಸ್ ಬಂದು ನಿಮಗೆ ಕಂಪ್ರೆಸರ್ ವಾರಂಟಿ ಕೊಡ್ತಾರೆ.
ಸೊ ನೀವೇನು ನೋಡಿದ್ರಿ, ಹೈಯರ್ ಬ್ರ್ಯಾಂಡ್ನ ಏರ್ ಕಂಡೀಷನರ್ ಬಗ್ಗೆ Kempegowda ಅವರು ತಿಳಿಸ್ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಅಂದರೆ ನಿಮಗೆ ಟನ್ನೇಜ್ ವೈಸ್ ಆಗಿರ್ಬೋದು ಅಥವಾ ಬ್ರ್ಯಾಂಡಲ್ಲಿ ಇರ್ತಕ್ಕಂಥ ಏನು ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥ ಫೀಚರ್ಸ್ ಎಲ್ಲ ಆಗಿರ್ಬೋದು. ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಅವ್ರಿಗೆ ಕಾಲ್ ಮಾಡಿ ಎನ್ಕ್ವೈರಿ ಕೂಡ ಮಾಡ್ಬೋದು ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.